ಎಲ್ರಿಗೂ ನಮಸ್ತೆ. ತಾಳ್ಮೆಯಿಂದ ಏನ್ ಬೇಕಾದ್ದನ್ನು ಸಾಧಿಸ್ಬೋದು ಅನ್ನೋದನ್ನ ಒಂದು ಕತೆ ಹೇಳ್ತೀನಿ ಕೇಳಿ. ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಆ ವ್ಯಾಪಾರಿ ಎಲ್ಲಾ ತರದ ವ್ಯಾಪಾರಗಳಲ್ಲೂ ಕೈ ಹಾಕಿದ್ದ. ಆಲ್ಮೋಸ್ಟ್ ಒಂದು ಹತ್ತಿ ವ್ಯಾಪಾರ ಅನ್ಕೊಳ್ಳಿ, ಆಮೇಲೆ ಒಂದು ಏನೋ ಸ್ಟೀಲಿನ ವ್ಯಾಪಾರ, ಒಂದು ಎಣ್ಣೆ ಬೀಜ ಕಾಳದಾಯ್ತು, ಕಾಳು ವ್ಯಾಪಾರ ಆಯ್ತು, ಮೆಣಸಿನ ವ್ಯಾಪಾರ, ಅಡಿಕೆ ವ್ಯಾಪಾರ, ಆಲ್ಮೋಸ್ಟ್ ಎಲ್ಲಾ ತರದ ವ್ಯಾಪಾರಗಳಲ್ಲೂ ಕೈ ಹಾಕಿದ್ದ. ಯಾವುದೇ ಒಂದು ವ್ಯಾಪಾರದಲ್ಲೂ ಅವನಿಗೆ ಲಾಭ ಕಾಣದೆ ಆ ಸುಮಾರು ಹತ್ತಾರು ವ್ಯಾಪಾರಗಳಲ್ಲೂ ನಷ್ಟನೇ ನೋಡಿದ್ದ. ಅವನ್ಗೆ ತುಂಬಾ ಬೇಜಾರಾಗೋಗ್ಬಿಡ್ತು. ಬೇಸತ್ತು ಪಾಪ, ಇನ್ನೇನಪ್ಪ ಮಾಡ್ಲಿ, ನನ್ಗೆ ಯಾವ್ದ್ರಲ್ಲೂ ಲಾಭನೇ ಸಿಗ್ತಿಲ್ಲಲ್ಲ, ಎಲ್ಲ ಎಷ್ಟ್ರಲ್ಲಿ ಕೈ ಹಾಕ್ದೆ ಯಾವ್ದ್ರಲ್ಲೂನು ಲಾಭ ಅನ್ನೋದೇ ಕಾಣ್ಲಿಲ್ಲ, ಯಶಸ್ಸು ಅನ್ನೋದೇ ಕಾಣ್ಲಿಲ್ಲ, ಆಲ್ಮೋಸ್ಟ್ ಎಲ್ಲದರಲ್ಲೂ ಬರೀ ನಷ್ಟನೇ ನೋಡಿದ್ದಾಯ್ತು ಅಂತ ಬೇಸತ್ತು ಕೂತಿದ್ದ. ಇನ್ನ ವ್ಯಾಪಾರ ಬಿಟ್ಬಿಡೋಣ, ಒಂದು ಕೆಲ್ಸ ಹುಡ್ಕೊಂಡ್ರೆ ಆಯ್ತು ಅಂತ ಏನೋ ಒಂದು ಯೋಚನೆಯಲ್ಲಿ ಏನೋ ತೋಚದೆ ಕೂತಿದ್ದ. ಅಷ್ಟ್ರಲ್ಲಿ ಅವ್ನ್ ಗೆಳೆಯ ಬಂದ. ಅವ್ನ್ ಗೆಳೆಯ ಬಂದ್ಬಿಟ್ಟು ಕೇಳ್ದ, ಈಗ ಮುಂದೇನಪ್ಪ ಮಾಡ್ತೀಯಾ ಅಂತ. ಆವಾಗ ಅವನು ಯೋಚನೆ ಮಾಡ್ದ. ಯೋಚನೆ ಮಾಡಿ ಅವನೇನ್ ಹೇಳ್ದ, ನನ್ಗೇನು ತಿಳಿತಾ ಇಲ್ಲ, ಮುಂದೆ ಏನ್ ಮಾಡೋದು ಅಂತ. ಇಷ್ಟು ವ್ಯಾಪಾರಗಳಲ್ಲೂ ಕೈ ಹಾಕ್ದೆ, ಎಲ್ಲದ್ರಲ್ಲೂ ನಷ್ಟ ನೋಡ್ದೆ, ಇನ್ನ ಏನೋ ಕೆಲ್ಸ ಮಾಡ್ಲಾ, ಎಲ್ಲಾದ್ರೂ ಹೋಗ್ಬಿಟ್ಟು ತಿಂಗ್ಳು ಸಂಬಳಕ್ಕೆ ಕೆಲ್ಸ ಮಾಡ್ಲಾ, ಏನ್ ಮಾಡ್ಲಿ ಯೋಚನೆ ಮಾಡ್ತಿದೀನಿ, ಬಟ್ ಏನು ತಿಳಿತಾ ಇಲ್ಲ ನನ್ಗೆ ಅಂತ ಹೇಳ್ದ. ಆವಾಗ ಇವನ ಅವಸ್ಥೆ ನೋಡಕ್ಕಾಗ್ದೆ ಅವ್ನ್ ಗೆಳೆಯ ಏನ್ ಹೇಳ್ದ, ನೋಡು ಇಲ್ಲಿ ಊರ ಆಚೆಗೆ ಒಂದು ಆಶ್ರಮ ಇದೆ, ಅಲ್ಲಿ ಒಬ್ಬ ಸಿದ್ಧ ಪುರುಷರಿದ್ದಾರೆ, ಅವರೆಲ್ಲ ಸುಮಾರು ಜನಕ್ಕೆ ಒಳ್ಳೇದ್ ಮಾಡಿದಾರಂತೆ, ಅವರು ಕೈಗುಣ ತುಂಬಾ ಚೆನ್ನಾಗಿದೆಯಂತೆ, ಆ ಅವರು ಏನೇ ಪರಿಹಾರ ಕೊಡೋದಾಗ್ಲಿ ಏನೇ ಹೇಳೋದಾಗ್ಲಿ ತುಂಬಾ ಒಳ್ಳೆ ಪರಿಹಾರಗಳು ಸಿಕ್ಕಿದೆ ಎಲ್ರಿಗೂ, ಏನಾದ್ರೂ ಪರಿಹಾರ ಸಿಗ್ಬೋದು ಅಲ್ವಾ ನಿನ್ ಸಮಸ್ಯೆಗೆ, ನೀನ್ ಯಾಕೆ ಹೋಗೊಂದ್ಸರಿ ಭೇಟಿ ಆಗ್ಬಾರ್ದು ಅವ್ರನ್ನ ಅಂತ ಹೇಳ್ದ. ಆವಾಗ ಇವನ್ ವ್ಯಾಪಾರಿ ಏನ್ ಹೇಳ್ದ, ಆಯ್ತು ಅದು ಒಂದು ಪ್ರಯತ್ನ ಮಾಡಿದ್ರೆ ಆಯ್ತು, ಸರಿ ಹೋಗ್ತೀನಿ ಅಂತ ಹೇಳ್ದ. ಸೊ ನೆಕ್ಸ್ಟ್ ಮಾರನೇ ದಿನ ಇವನು ಹೋದ ಆಶ್ರಮಕ್ಕೆ. ಒಳ್ಳೆ ದೊಡ್ಡ ಆಶ್ರಮ ಇದೆ, ಶಾಂತವಾಗಿದೆ. ಆಶ್ರಮದ ಒಳಗಡೆ ಹೋದ, ಹೋಗ್ಬಿಟ್ಟು ಕೂತ. ಅಲ್ಲಿ ಮುಂದೆ ನೋಡ್ತಾನೆ, ಅವನ್ ಮುಂದೆ ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ಜನ ಸಂದರ್ಶಕರಿದ್ದಾರೆ, ಇವನ್ ತರನೇ ಸಿದ್ಧಪುರುಷನ ಭೇಟಿಯಾಗಕ್ ಬಂದಿರೋರು. ಸೊ ಅವ್ರವ್ರ ಏನೇನ್ ಸಮಸ್ಯೆ, ಅವ್ರ ಏನೇನ್ ಅಳಲು ಇಟ್ಕೊಂಡ್ ಬಂದಿದ್ದಾರೆ, ಆ ಬಂದು ವೆಯ್ಟ್ ಮಾಡ್ತಾ ಇದ್ರು, ಅಲ್ಲಿ ಕಾಯ್ತಾ ಇದ್ದಾರೆ. ಸೊ ಇವನ್ ನೋಡ್ದ, ಆಯ್ತು ಇನ್ನ ಸುಮಾರು ಹೊತ್ತಾಗುತ್ತೆ ಅಂತ ಆದ್ರೂ ಕೂತ ಪಾಪ. ಅಲ್ಲಿ ಟೈಮ್ ಹಾಗೆ ಹೋಯ್ತು ಹೋಯ್ತು. ಒಬ್ಬ ಶಿಷ್ಯ ಬಂದ್ಬಿಟ್ಟು ಹೇಳ್ದ, ನೀವು ಸ್ವಲ್ಪ ಕಾಯ್ಬೇಕು, ಇನ್ನು ಸುಮಾರು ಜನ ಇದ್ದಾರೆ ಅಂತ. ಸರಿ ಆಯ್ತು ಅಂತ ಅವ್ನ್ ಕಾಯ್ತಾ ಕೂತ. ಅಲ್ಲಿ ಹಂಗೆ ನೋಡ್ತಾರೆ ನೋಡ್ತಾರೆ, ಇನ್ನು ಅರ್ಧ ಗಂಟೆ ಆಯ್ತು, ಒಂದ್ ಗಂಟೆ ಆಯ್ತು. ಹಾಗೆ ಸಿದ್ಧಪುರುಷರ ಕಣ್ಣು ಇವನ್ ಮೇಲೆ ಬಿತ್ತು. ಇವನು ಒಂಥರ ಏನೋ ಅವಸರದಲ್ಲಿ ಆತುರದಲ್ಲಿ ಯಾವಾಗ ನನ್ನ ಸರದಿ ಬರುತ್ತೆ ಅಂತ ಒಂದು ಆತುರದಲ್ಲಿ ಕೂತಿರೋದನ್ನ ನೋಡಿದ್ರು ಸಿದ್ಧಪುರುಷರು. ಅವ್ರ ಕಣ್ಣಿಗೆ ಇದು ಬಿತ್ತು. ಆವಾಗ ಅವ್ರ ಏನ್ ಹೇಳಿದ್ರು, ಒಬ್ಬ ಶಿಷ್ಯನ್ಗೆ, ನೋಡು ಅವನ್ನ ಇನ್ನೊಂದ್ ಸ್ವಲ್ಪ ಹೊತ್ತು ಕಾಯಿಸು ಅಂತ ಹೇಳಿದ್ರು, ನಾನ್ ಕರೆಯೋವರೆಗೂ ಕಳ್ಸ್ಬೇಡ ಅಂತ.
ಸರಿ ಅಂತ ಅವ್ರ ಹತ್ರ ಬಂದವರೆಲ್ಲ ಆ ಅವ್ರವ್ರದೆಲ್ಲ ಪರಿಹಾರ ಎಲ್ಲ ಕೇಳ್ಕೊಂಡು ಹೊರಡ್ತಾ ಇದ್ರು ಹೊರಡ್ತಾ ಇದ್ರು. ಹಾಗೆ ಒಬ್ಬೊಬ್ರಂತೆ ಒಬ್ಬೊಬ್ರಂತೆ ಎಲ್ರು ಹೊರಟ್ರು. ಇವನ್ ಕಾಯ್ತಾ ಕೂತಿದಾನೆ ಕಾಯ್ತಾ ಕೂತಿದಾನೆ, ಇವಂದು ಪಾಳೆ ಬರ್ತಾನೆ ಇಲ್ಲ. ಇವನ್ಗ ಕೋಪ ಬಂದ್ಬಿಡ್ತು. ಕಾದು ಕಾದು ಇವನ್ಗೆ ಕೋಪ ಬಂದು ಕೂಗಾಡಕ್ ಸ್ಟಾರ್ಟ್ ಮಾಡ್ದ. ಇನ್ನ ನನ್ನ ಒಳಗ್ ಬಿಡ್ತಿರೋ ಇಲ್ವಪ್ಪ ಅಂತ ಕೇಳ್ತಾ ಕೂಗಾಡಕ್ಕೆಲ್ಲ ಸ್ಟಾರ್ಟ್ ಮಾಡ್ದ. ಆವಾಗ ಒಳಗಡೆ ಗುರುಗಳು ಹೇಳಿದ್ರು ಒಬ್ಬ ಶಿಷ್ಯಂಗೆ, ಅವನ್ನ ಒಳಗಡೆ ಕಳ್ಸಪ್ಪ ಅಂತ. ಸರಿ ಅಂತ ಅವನ್ ಒಳಗಡೆ ಬಂದ. ಬಂದು ಆ ಸಿದ್ಧ ಪುರುಷರ ಮುಂದೆ ಬಂದು ನಿಂತ. ಅವ್ರನ್ನ ನೋಡ್ತಿದ್ದಂಗೆ ಅವರಲ್ಲಿರೋ ಒಂದು ತೇಜಸ್ಸು, ಅವರಲ್ಲಿರೋ ಒಂದು ಶಾಂತತೆ, ಒಂದು ತೇಜಸ್ಸು, ಒಂದು ವರ್ಚಸ್ಸು, ಅವ್ರನ್ನ ನೋಡ್ಬಿಟ್ಟು ಅವನಿಗೆ ಒಂಥರ ಶಾಂತವಾಗೋಗ್ಬಿಟ್ಟ. ಅವನ ಕೋಪ ಎಲ್ಲ ಜರ್ರ ಅಂತ ಕೆಳಗಡೆ ಇಳ್ಬಿಡ್ತು. ಸೊ ಶಾಂತವಾಗಿ ಅವ್ರ ಮುಂದ್ಗಡೆ ಕೂತ್ಕೊಂಡ. ಆವಾಗ ಅವ್ರ ಗುರುಗಳು ಕೇಳಿದ್ರು, ಏನಪ್ಪಾ ನಿನ್ ಸಮಸ್ಯೆ ಅಂತ. ಆವಾಗ ಅವ್ನು ಹೇಳ್ತಾ ಹೋದ, ನೋಡಿ ಆ ಗುರುಗಳೇ, ನಾನು ಹತ್ತಾರು ತರದ್ದು ವ್ಯಾಪಾರಗಳಲ್ಲೆಲ್ಲ ಕೈ ಹಾಕದೆ, ಯಾವ್ದು ಒಂದ್ರಲ್ಲೂ ನನ್ಗೆ ಲಾಭ ಸಿಗ್ಲಿಲ್ಲ, ಆಲ್ಮೋಸ್ಟ್ ಎಲ್ಲದ್ರಲ್ಲೂ ನಷ್ಟನೇ ಅನುಭವಿಸ್ದೆ, ನಾನು ತುಂಬಾ ಬೇಸತ್ ಬಿಟ್ಟಿದೀನಿ, ಇನ್ ಏನ್ ಮಾಡ್ಬೇಕು, ನಾನ್ ಮುಂದೆ ಹೆಂಗ್ ಹೋಗ್ಬೇಕು, ಏನ್ ಮಾಡ್ಬೇಕು ನನ್ಗೆ ತೋಚ್ತಾ ಇಲ್ಲ ಅಂತ ಹೇಳ್ತಾ ಎಲ್ಲಾ ಒಂದು ಎಲ್ಲಾ ಸಮಸ್ಯೆನ ವಿವರಿಸ್ದ ಗುರುಗಳ ಮುಂದೆ. ಆವಾಗ ಸಿದ್ಧಪುರುಷರು ಏನ್ ಮಾಡಿದ್ರು, ಬಾ ನಡೀತಾ ಮಾತಾಡ್ಕೊಂಡು ಹೋಗೋಣ ಅಂತ ಆಶ್ರಮದ ಒಂದು ಹಿತ್ಲಿರುತ್ತೆ, ದೊಡ್ಡ ಆವರಣ ಇದೆ, ಆ ಹಿತ್ಲಲ್ಲಿ ಕರ್ಕೊಂಡ್ ಹೋದ್ರು ಅವ್ರನ್ನ. ಅಲ್ಲಿ ಹೋದ್ರೆ ನೋಡ್ತಾರೆ, ಅವನ ಆಶ್ಚರ್ಯಕ್ಕೆ ಅಲ್ಲಲ್ಲಲ್ಲಿ ಆ ಬೇರೆ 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 ಸೈಜ್ಗಳ ಗುಂಡಿ ಇದೆ. ಗುಂಡಿ ಅಂದ್ರೆ ತಗ್ಗು. ಸೊ ಚಿಕ್ಕ ಚಿಕ್ಕ ತೆಗ್ಗುಗಳು, ಮತ್ತೆ ಮೀಡಿಯಂ ಸೈಜ್ ಗುಂಡಿ, ಮತ್ತೆ ದೊಡ್ಡ ದೊಡ್ಡ ಗುಂಡಿಗಳು ಇದೆ, ಸ್ವಲ್ಪ ಆಳ ಆಳವಾದಂತ ಗುಂಡಿಗಳಿದೆ. ಅವನಿಗೆ ನೋಡ್ಬಿಟ್ಟು ಆಶ್ಚರ್ಯ ಆಗೋಯ್ತು. ಆವಾಗ ಅವನು ಗುರುಗಳಿಗೆ ಕೇಳ್ದ, ಇದು ಏನ್ ಹಿಂಗೆ ಗುಂಡಿಗಳೆಲ್ಲ ತೋಡ್ಬಿಟ್ಟಿದ್ದಾರೆ ಅಂತ. ಆವಾಗ ಅವ್ರು ಹೇಳಿದ್ರು, ಇದು ಏನ್ ಹೇಳೋದಪ್ಪ, ನಾನು ನನ್ನ ಶಿಷ್ಯಂದ್ರಿಗೆ ಒಂದು ಬಾವಿ ತೋಡಕ್ ಹೇಳ್ದೆ, ಅವರೆಲ್ಲ ಏನ್ ಮಾಡಿದ್ರು, ಒಂದಷ್ಟು ಶಿಷ್ಯಂದ್ರು ಬಾವಿ ತೋಡಕ್ ಇಳಿದ್ರು, ಸ್ವಲ್ಪ ಆಳ ಆಳ ತೋಡಿದ್ರು, ಫಸ್ಟಿಗೆ ತುಂಬಾ ಆಳ ಕಾಲಕ್ ತೋಡಿದ್ರು, ಆದ್ರೆ ನೀರ್ ಬರ್ಲೇ ಇಲ್ಲ. ಅವರು ಆತ್ರಗೇಟ್ತನ ತೋರ್ಸ್ಬಿಟ್ಟು ಆ ಅವಸರದಲ್ಲಿ ಆ ಆತ್ರದ ಬುದ್ಧಿಯಲ್ಲಿ ನೋಡು ನೀರ್ ಬರ್ಲೇ ಇಲ್ಲ ಅಂತ ಅಲ್ಬಿಟ್ರು. ಅಲ್ಬಿಟ್ಟು ನೆಕ್ಸ್ಟ್ ಮುಂದೆ ಬಂದ್ರು, ಮತ್ತೆ ಇಲ್ಲಿ ತೋಡಿದ್ರು, ಮತ್ತೆ ಇಲ್ಲಿ ತೋಡಿದ್ರು, ಹೀಗೆ ಸ್ವಲ್ಪ ಸ್ವಲ್ಪ ತೋಡ್ತಾ ತೋಡ್ತಾ ಬಂದ್ರು, ಎಲ್ಲಾ ಕಡೆ ತೋಡ್ಬಿಟ್ಟಿದ್ದಾರೆ, ಅಲ್ಲಲ್ಲ ಗುಂಡಿಗಳು ಅದಕ್ಕೆ ಹಂಗಾಗಿದೆ ಅಂತ ಗುರುಗಳು ವಿವರಿಸಿದ್ರು. ಆವಾಗ ಅವನು ಜೋರಾಗಿ ನಗಾಡಕ್ ಸ್ಟಾರ್ಟ್ ಮಾಡ್ದ ವ್ಯಾಪಾರಿ. ಅಲ್ಲ ಗುರುಗಳೇ, ಆ ನಿಮ್ಮ ಶಿಷ್ಯಂದ್ರಿಗೆ ಅಷ್ಟು ಅರ್ಥ ಆಗ್ಲಿಲ್ವಾ? ಒಂದ್ ಕಡೆ ತೋಡಕ್ ಸ್ಟಾರ್ಟ್ ಮಾಡಿದ್ರೆ ಆಳ ಆಳ ಹೋದಂಗೆ ನಿರಂತರವಾಗಿ ಅಲ್ಲೇ ಆಳದಲ್ಲಿ ತೋಡ್ತಾ ತೋಡ್ತಾ ಹೋದ್ರೆ ಅಲ್ಲಿ ನೀರ್ ಬರತ್ತೆ ಅಲ್ವಾ? ಅದು ಬಿಟ್ಟು ಈ ತರ ಹಿಂಗ್ ತೋಡಿದ್ರೆ ನೀರ್ ಹೆಂಗ್ ಬರಕ್ ಸಾಧ್ಯ ಒಂದು ತಾಳ್ಮೆ ಇಟ್ಕೊಂಡು ಅವ್ರು ಮಾಡ್ಬೇಕಿತ್ತಲ್ವಾ? ಒಂದೇ ಕಡೆ ತೋಡಿದ್ರೆ ಬಂದಿರೋದು, ಎಲ್ಲ ಸುಮಾರು ಕಡೆ ತೋಡಿದ್ರೆ ಅದ್ ಹೆಂಗ್ ಬರುತ್ತೆ ನೀರು? ಅಷ್ಟು ಸಿಂಪಲ್ ಆಗಿ ಅಷ್ಟೊಂದು ಸಾಮಾನ್ಯ ಜ್ಞಾನ ಅವ್ರಿಗೆ ಬೇಕಿತ್ತಲ್ವಾ? ಅದು ನನ್ಗೆ ಅರ್ಥ ಆಗ್ತಿಲ್ಲ ಅಂತ ಅವನು ನಗಕ್ ಸ್ಟಾರ್ಟ್ ಮಾಡ್ದ. ಆವಾಗ ಗುರುಗಳು ಹೇಳಿದ್ರು, ನಿನ್ನ ಸಮಸ್ಯೆಗೂ ಅದೇನಪ್ಪಾ ಪರಿಹಾರ ಅಂತ. ಅವಾಗ ಅವನ್ ಗುರುಗಳು ಕೇಳ್ದ, ನನ್ಗೆ ಅರ್ಥ ಆಗ್ತಿಲ್ಲ ನೀವೇನ್ ಹೇಳಿದ್ರಿ ಅಂತ, ಅದ್ ಹೆಂಗೆ ಅಂತ. ಅವಾಗ ಸಿದ್ಧಪುರುಷರು ಹೇಳಿದ್ರು, ನೀನು ಹಾಗೆ ಅಲ್ವಾಪ ಮಾಡಿರೋದು, ಒಂದು ವ್ಯಾಪಾರದಲ್ಲಿ ಕೈ ಹಾಕ್ದೆ, ಅದರಲ್ಲೇ ಸ್ವಲ್ಪ ನಿರಂತರವಾಗಿ ಒಂದ್ ಸ್ವಲ್ಪ ಪ್ರಯತ್ನ, ಇನ್ನೊಂದ್ ಸ್ವಲ್ಪ ಪ್ರಯತ್ನ ಪಟ್ಟು ಒಂದು ತಾಳ್ಮೆಯಿಂದ ಕಾದಿದ್ರೆ ಅದ್ರಲ್ಲೇ ನೀನ್ ಲಾಭ ಪಡಿಬೋದಿತ್ತು. ನೀನು ಹತ್ತಾರು ಕ್ಷೇತ್ರಗಳಲ್ಲಿ ಆ ವ್ಯಾಪಾರಗಳನ್ನ ಶುರು ಮಾಡ್ದೆ, ಯಾವ್ದೊಂದ್ರಲ್ಲೂ ಯಶಸ್ಸು ಕಾಣ್ಲಿಲ್ಲ, ಹೀಗೆ ಆಯ್ತಲ್ವಾ ಅಂತ ಅವ್ರು ಹೇಳಿದ್ರು. ಅವಾಗ ಅವನಿಗೆ ಗೊತ್ತಾಯ್ತು. ಆವಾಗ ಅವನು ಸಿದ್ಧಪುರುಷರ ಕಾಲಿಗೆ ಬಿದ್ದು, ನಂಗೆ ಅರ್ಥ ಆಯ್ತು ಗುರುಗಳೇ, ನಾನು ಈಗ ಹೋಗಿ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಿ ಅದರಲ್ಲೇ ನಿರಂತರವಾಗಿ ನನ್ನ ಪ್ರಯತ್ನ, ನನ್ನ ಎಫರ್ಟ್ಸ್ ಎಲ್ಲ ಹಾಗೆ ತಾಳ್ಮೆಯಿಂದ ನಾನು ಕಾದು ಏನಾದ್ರೂ ಸಾಧಿಸ್ಬಿಟ್ಟು ನಿಮ್ಮ ಹತ್ರ ಬರ್ತೇನೆ ಪುನಃ ಅಂತ ಹೇಳಿ ಹೋದ. ಇದು ಕತೆ. ಹಾಗೆ ನಮ್ಮ ಜೀವನದಲ್ಲೂ ಬರೀ ಯಶಸ್ಸು ಅಂತಲ್ಲ, ಯಶಸ್ಸಿರಬಹುದು, ಏನಾದ್ರೂ ಸಮಸ್ಯೆ ಇರ್ಬೋದು, ಏನಾದ್ರೂ ಒಂದು ಸಂದರ್ಭ ಇರ್ಬೋದು, ಅಥವಾ ಏನೋ ಅನಾನುಕೂಲತೆಗಳಿರಬಹುದು, ಯಾವುದೇ ವಿಷಯ ಆಗಿರ್ಬೋದು, ಅಥವಾ ಈವನ್ ಸಂಬಂಧಗಳಿರಬಹುದು, ಎಲ್ಲದರಲ್ಲೂ ಮನುಷ್ಯನಿಗೆ ತಾಳ್ಮೆ ಬೇಕು ಕಣ್ರಿ, ಅಲ್ವಾ? ಒಪ್ತೀರಾ? ನೀವೇನಂತೀರಾ? ತಾಳ್ಮೆ ಮುಖ್ಯವಾದ್ದಲ್ವಾ? ಮನುಷ್ಯನಿಗೆ ತಾಳ್ಮೆ ತುಂಬಾ ತುಂಬಾ ಅತ್ಯಗತ್ಯವಾದದ್ದು. ಯಾಕೆ ಅಂದ್ರೆ ನಾವು ಆತ್ರದಲ್ಲಿ ನಿರ್ಧಾರ ತಗೊಂಡ್ರೆ, ಆತ್ರದಲ್ಲಿ ಕೋಪ ಮಾಡ್ಕೊಂಡ್ರೆ, ಯಾವ್ದೋ ಒಂದು ಸಮಸ್ಯೆಗೆ ಪರಿಹಾರ ನೋಡಕ್ಕೆ ಒಂದು ಆತ್ರದಲ್ಲಿ ಅದನ್ನ ಒಂದು ಅಪ್ರೋಚ್ ತಗೊಂಡಾಗ ಯಾವಾಗಿದ್ರು ಅದು ಫೇಲ್ಯೂರ್ ಕಾಣೋದೆ. ಒಂದು ತಾಳ್ಮೆಯಿಂದ ಅದನ್ನ ಅಪ್ರೋಚ್ ಮಾಡಿದಾಗ ಗೆದ್ದೇ ಗೆಲ್ತೀರಾ, ಯಶಸ್ಸು ಕಾಣ್ತೀರಾ, ಒಂದು ಮನಃಶಾಂತಿ ಕೂಡ ಇರುತ್ತೆ, ಸಂಬಂಧಗಳು ಉಳಿಯುತ್ತವೆ. ಜೀವನದಲ್ಲಿ ಎಲ್ಲಾ ಕೆಲ್ಸಗಳು ಒಳ್ಳೆ ಬಟರ್ ಫ್ಲೋ ಆಗಿ ಒಂಥರ ಬೆಣ್ಣೆ ತರ ಸ್ಮೂತ್ ಆಗಿ ಸಲೀಸಾಗಿ ಸಾಗುತ್ತೆ, ಯಾವ್ದು ಅಡಚಣೆಗಳು ಬರಲ್ಲ. ಜೀವನ ಅಂದ್ರೆ ಹಾಗೆ ಸುಮಾರು ಅಡಚಣೆಗಳಿರುತ್ತೆ. ಕೆಲಸವನ್ನ ಜನರ ಜೊತೆ ಆಗ್ಲಿ, ನಮ್ಮ ಕೆಲಸಗಳಾಗ್ಲಿ, ಯಾವುದೇ ಸಂದರ್ಭದಲ್ಲೂ ಆ ತಾಳ್ಮೆ ಇಟ್ಕೊಂಡು ಮುಂದೆ ಸಾಗಿದ್ರೆ ಎಲ್ಲಾ ಕೆಲ್ಸವೂ ನಿರಾಳವಾಗಿ ಸಲೀಸಾಗತ್ತೆ ಕಣ್ರಿ. ನಮ್ಮ ಹಿರಿಯರು ಕೂಡ ಒಂದು ಗಾದೆ ಮಾತು ಹೇಳಿದ್ದಾರೆ, ನಿಮ್ಮೆಲ್ರಿಗೂ ಗೊತ್ತಿರತ್ತೆ ಅದು, ತಾಳಿದವನು ಬಾಳಿಯಾನು ಅಲ್ವಾ? ಸೊ ಹಾಗೆ ಥಾಮಸ್ ಆಲ್ವಾ ಎಡಿಸನ್ ನಮ್ ಕಣ್ಮುಂದೆನೆ ಉದಾಹರಣೆ ಇದೆ. ಬಲ್ಬ್ ಕಂಡು ಹಿಡಿಯೋದ್ರಲ್ಲಿ ಅವರ ಇನ್ವೆನ್ಷನ್ ಅಲ್ಲಿ ಸಾವಿರ ಸರಿ ಅವರು ಸೋಲನ್ನ ಅನುಭವಿಸಿದ್ದಾರೆ. ಅವರು ಆತ್ರದಲ್ಲಿ ಈ ತರ ಮಾಡಿದ್ರೆ ಇವತ್ತು ಪ್ರಾಬಬ್ಲಿ ನಾವು ಕತ್ಲದಲ್ಲೇ ಇರ್ತಿದ್ವೋ ಏನೋ, ಅಥವಾ ಬೇರೆ ಯಾರಾದ್ರೂ ಮಾಡ್ತಿದ್ರೋ ಏನೋ. ಸೊ ಥಾಮಸ್ ಆಲ್ವಾ ಎಡಿಸನ್ ಒಂಬೈನೂರ ತೊಂಬತ್ತೊಂಬತ್ತು ಸಾರಿ ಸೋತ್ರು, ಅದನ್ನ ಅವರು ತಾಳ್ಮೆಯಿಂದ ಬಿಟ್ಕೊಡದೆ ಕೈ ಬಿಡದೆ ಅವ್ರು ಅದನ್ನ ಸಾವಿರದ ಸರಿ ಮತ್ತೆ ಟ್ರೈ ಮಾಡಿ ಬಲ್ಬನ್ನ ಕಂಡು ಹಿಡಿದಿದ್ದಾರೆ. ಇವತ್ತು ನಾವೆಲ್ಲ ಬೆಳಕಲ್ಲಿ ಇದೀವಿ ಅಲ್ವಾ? ಸೊ ಸ್ವಲ್ಪ ತಾಳ್ಮೆಯಿಂದ ಒಂದು ಸರಿಯಾದ ಸಮಯಕ್ಕಾಗಿ ಕಾದು ಕೆಲಸ ಮಾಡೋಣ.
ಯಶಸ್ಸು ನಮ್ದಾಗತ್ತೆ, ಸುಖನೂ ನಮ್ಮದಾಗತ್ತೆ, ಅದೊಂದು ಮನಃಶಾಂತಿ ಕೂಡ ನಮ್ಮದಿರುತ್ತೆ ಅಲ್ವಾ? ನಿಮ್ಗೆ ಏನನ್ಸುತ್ತೆ? ಮರಿಬೇಡಿ. ನಿಮ್ಗೆ ಈ ಕತೆ ಬಗ್ಗೆ ಏನನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಖುಷಿಯಾಗಿರಿ. Take care, stay happy, bye.